ಸಮಾಜದ ಓವರ್ ಇದ್ದಂತಾರೆ ನೀವು.
ದೈವ ಶ್ರೀ ವಿಜಯ ಮಹಾಂತ ಅಪ್ಪುಗಳನ್ನು ಮನದಲ್ಲಿ ಸ್ಮರಿಸುತ್ತಾ, ಇಂದು ಶ್ರೀ ಸುರಕ್ಷಾ ಸೇವಾ ಸಂಸ್ಥೆ ಆಶ್ರಮದಲ್ಲಿ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತವಾಗಿ ನಾವೆಲ್ಲ ಶ್ರೀ ಶಿವಶಕ್ತಿ ಸ್ನೇಹ ಬಳಗದ ವತಿಯಿಂದ ನಮ್ಮೆಲ್ಲ ಸ್ನೇಹಿತರು ಹಾಗೂ ಶ್ರೀ ಸುರಕ್ಷಾ ಸೇವಾ ಸಂಸ್ಥೆಯ ಹಿರಿಯರಾಗಿರತಕ್ಕಂಥ ಶ್ರೀ ಪುರುಷೋತ್ತಮ್ ಗರಗ್ ಸರ್ ಹಾಗೂ ಶ್ರೀ ಬಾಲಚಂದ್ರ ಸರ್ ಹಾಗೂ ಇಲ್ಲಿರುವಂಥ ಎಲ್ಲ ನಮ್ಮ ತಂದೆ ತಾಯಿ ಸಮಾನರಾದಂಥ ಎಲ್ಲ ಹಿರಿಯರಿಗೂ ಈ ಕಾರ್ಯಕ್ರಮಕ್ಕೆ, ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಪ್ರಥಮವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಮತ್ತು ನನ್ನ ಎರಡು ಮುಂದಿನ ಮಾತು ಹೇಳಕ್ಕೆ ಬಯಸ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿನಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಕೊಂತ ಬಂದರು. ಆದ್ರೆ ಅವರು ಜಯವನ್ನು ಸಾಧಿಸಿದರು. ಜಯವನ್ನು ಎದರಿಂದ ಸಾಧಿಸಿದರು ಅಂದ್ರೆ ಶಿಕ್ಷಣದಿಂದ ಸಾಧಿಸಿದರು. ಶಿಕ್ಷಣ ಒಂದಿತ್ತಂದ್ರೆ ನಾವು ಬೇಕಾದ್ದು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟವರು ನಮ್ಮ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಯಾರು ವ್ಯಕ್ತಿ ಇದ್ರೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬಡ ಕುಟುಂಬದಲ್ಲಿ ಹುಟ್ಟಿದಂತ ತಿಳ್ಕೊರಿ. ಆ ಬಡ ಕುಟುಂಬದಲ್ಲಿ ಹುಟ್ಟಿದವ ನೀವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಬಲರಾಗಬೇಕಂತಂದ್ರೆ ವಿದ್ಯೆನೇ ಇರ್ಬೇಕು. ನೀವು ಒಬ್ಬ ರ್ಯಾಂಕ್ ಬಂದು ತಿಳ್ಕೊರಿ, IAS IPS rank ಬಂದಂದ್ರೆ ಕ್ಲಾಸ್ 1 ಕ್ಯಾಟಗರಿಗೆ ಹೋಗ್ಬಿಡ್ತಾನೆ. ಅವ ಬಡವ ಇರ್ತಾನೆ. ಶಿಕ್ಷಣ ಅಂತ ಹೆಚ್ಚಿಗೆ ಶಿಕ್ಷಣ ತಗೊಂಡು ಒಂದು ಸಾಧನೆ ಮಾಡಿದಂದ್ರೆ ಒಂದು ಒಳ್ಳೆ ಹುದ್ದೆ ಸಿಕ್ಬಿಡ್ತ. ಅವಾಗ ಅವನ ಫ್ಯಾಮಿಲಿ ಅಂದ್ರೆ ಆರ್ಥಿಕವಾಗಿ ಸಬಲರಾಕೈತಿ. ಅದ ನೀವು ಬಡವಿದ್ದಂತ ತಿಳ್ಕೊರಿ, ಅವಾಗ ಒಂದು ಸಣ್ಣ ಒಂದು ಪಗಾರಕ್ಕೆ ನಿರ್ಧರಿಸಿಕೊಂಡು ನನ್ನ ಜೀವನ ಇಷ್ಟ ಸಾಕಪ್ಪ, ಇಷ್ಟ ಸಾಕು, ನನ್ನ ಮಕ್ಕಳು ಇಷ್ಟ ಇರಲಿ ಅಂತ ಕೂಲಿ ಕೆಲಸಕ್ಕೆ ಅಲ್ಲಿ ಇಲ್ಲಿ ಕಳಿಸ್ಕೊಂತ ಹೋದ್ರಂದ್ರೆ ಅವ್ರು ಹಂಗೆ ಇರ್ತಾರೆ, ಆ ಫ್ಯಾಮಿಲಿ ಅಲ್ಲೇ ಇರ್ತಾರೆ. ಅದಕ್ಕೆ ಎಲ್ಲ ನನ್ನ ಮಿತ್ರರಲ್ಲಿ, ಎಲ್ಲ ಹಿರಿಯರಲ್ಲಿ ಒಂದು ವಿನಂತಿ ಏನಂತ ಅಂದ್ರೆ, ಶಿಕ್ಷಣಕ್ಕೆ ಮೊದಲ ಆದ್ಯತೆ ಕೊಡ್ಬೇಕು. ಶಿಕ್ಷಣ ಒಂದಿದ್ರಂದ್ರೆ ಅವಾಗ ಆಟೋಮೆಟಿಕ್ಕಾಗಿ ಎಲ್ಲರಿಗೂ ಜ್ಞಾನ ಬರ್ತದೆ. ಆ ಜ್ಞಾನ ಮಾನವೀಯತೆಯನ್ನು ಬಿಟ್ಟು ಹೋಗೋದಾಗಿರಲಿ ಅಂತ. ಈಗ ಶಿಕ್ಷಣ ಕಲಿತೀವಿ, ಮತ್ತು ಒಂದು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರು, ಡಾಕ್ಟ್ರು ಅಂತಿಂತ ಆಗಿಬಿಡ್ತೀವಿ. ಮತ್ತೆ ಅಲ್ಲಿ ನಾವು ತಪ್ಪು, ಈಗ ಶಾಲೆಗೆ ಕಲೀಲಾರ್ದ ಒಂದು ತಪ್ಪಾಗಿರುತ್ತೆ, ಕಲಿತ ಮ್ಯಾಗ ಮತ್ತೆ ಅದು ತಪ್ಪಾಗ್ಬಾರ್ದು. ಅವಾಗ ನಮ್ಮ ತಂದೆ ತಾಯಿಗಳು ನೋಡ್ಕೊಳಕ್ಕೆ ನಮ್ಗೆ ಟೈಮ್ ಸಿಗಲ್ಲ ಅಂತ ಮತ್ತೊಂದು ಇಂಥ ಸೇವಾ ಸಂಸ್ಥೆ ಅಂತ ಇಂಥ ಮಹಿಳೆಯರಂತ ಸ್ಥಾಪನೆಯಾಗಿ ನಿಮ್ಮ ಸೇವೆ ಮಾಡುವಂಥ ಅವ್ರಿಗೆ ಒಂದು ನಮ್ಮ ಜವಾಬ್ದಾರಿನ ಅವ್ರಿಗೆ ಕೊಡೋದು ಅಥವಾ ಅವ್ರಿಗೊಂದು ಈ ಒಂದು ಕೆಲಸ ಹಚ್ಚುವ ಕೆಲಸ ಆಗಬಾರ್ದು. ಎಲ್ಲ ಮಕ್ಕಳು ಶಿಕ್ಷಣ ಹೊಂದಲಿ, ಅದನ್ನು ಸರಿಯಾದ ರೀತಿಯಲ್ಲಿ ಆ ಶಿಕ್ಷಣವನ್ನು ಉಪಯೋಗ ಮಾಡ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಧ್ಯೇಯ ಉದ್ದೇಶಗಳಿದ್ವು ಅವು ಸಹ ನೆರವೇರಲಿ. ತಂದೆ ತಾಯಿಗಳನ್ನು ಸರಿಯಾಗಿ ನೋಡಿಕೊಂಡು ಅಂತ ಹೋಗುವಂಥ ಬುದ್ಧಿ ಮಕ್ಕಳಿಗೂ ಬರಲಿ. ಶಿಕ್ಷಣ ತಗೊಳ್ಳಿ.
ಆಮೇಲೆ ಇಂಥ ಒಂದು ಈಗ ಹೆಂಗಾಗಿತ್ತಂದ್ರೆ, ಮೊದಲು ಹೆಂಗಿತ್ತಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ದುಡಿಬೇಕಾದ್ರೆ ಅವ ಮನ್ಯಾಗ ಅಲ್ಲೇ ಅಂದ್ರೆ ಮನ್ಯಾಗ ಮುಂಜಾನೆ ಎದ್ದು ಮನ್ಯಾಗ ಊಟ ಮಾಡ್ತಿದ್ದ, ಮನ್ಯಾಗ ಎರಡು ರೊಟ್ಟಿ ಕಟ್ಕೊಂಡು ಹೋಗ್ತಿದ್ದ, ಹೊಲ್ಯಾಗ ಎಲ್ಲ ಕೆಲಸ ಮಾಡ್ತಿದ್ರು, ಸಾಯಂಕಾಲ ಮನೆಗೆ ಬಂದ್ಬಿಡ್ತಿದ್ರು. ಆದ್ರೆ ಈಗ ಪರಿಸ್ಥಿತಿ ಹಂಗಿಲ್ಲ. ಮನುಷ್ಯರು ಆರ್ಥಿಕವಾಗಿ ಸದೃಢರಾಗಬೇಕು. ಹಣದ ಹಿಂದೆ ಬೆನ್ನು ಹತ್ತೀವಿ ನಾವೀಗೆಲ್ಲ. ಈಗ ಅಂದ್ರೆ ಹೆಂಗಂದ್ರೆ ಮುಂಜಾನೆ 6ಕ್ಕೆ ಹೊರಗೆ ಬರ್ತೀವಿ, ಹೋಟೆಲ್ನಾಗ ಹೋಗ್ತೀವಿ, ಮುಂಜಾನೆ ಇಡ್ಲಿ ವಡ ಹೊಡಿತೀವಿ, ಮತ್ತೆ ಕೆಲಸ ಮಾಡ್ತೀವಿ, ಮಧ್ಯಾಹ್ನ ಮತ್ತೆ ರೈಸ್ ಬಾತ್ ಹೊಡಿತೀವಿ, ಮತ್ತೆ ಕೆಲಸ ಮಾಡ್ತೀವಿ, ಮತ್ತೆ ಡಾಬಾದ ಊಟ ಮಾಡ್ತೀವಿ, ಮತ್ತೆ ಮನೆಗೆ ಹೋಗ್ತೀವಿ, ಮತ್ತೆ ಹಿಂಗೆ ಐತಿ. ಅಂದ್ರೆ ಯಾಂತ್ರಿಕ ಜಗತ್ತೈತಿ, ಎಲ್ಲ ಮೂಲ ಹೋಗೋದು ಮತ್ತು ಹಣ. ಆದ್ರೆ ಮನುಷ್ಯತ್ವದ ಕೊರತೆ ಐತಿ, ತಂದೆ ತಾಯಿಗಳು ನೋಡ್ಕೊಳಲ್ಲ, ಎಲ್ಲ ಮಾಡಲ್ಲ. ಈಗ ಇಂಥ ಒಂದು ಪರಿಶ್ರಮದ ಮತ್ತು ಟೈಟ್ ಶೆಡ್ಯೂಲ್ನ್ಯಾಗ ಇಂಥ ಪುರುಷೋತ್ತಮ್ ದರಕ್ ಸರ್ ಮತ್ತು ನಮ್ಮ ಬಾಲಚಂದ್ರ ಸರ್ ಅಂತವ್ರು ಈಗ ನಮ್ಗೆ ಮೊದಲು ಹೆಂಗಿತ್ತಂದ್ರೆ, ಈಗ ಹಿಂದಿನ ಕಾಲದಾಗ ಕಂಪೇರ್ ಮಾಡಿದ್ರೆ ಒಬ್ಬ ಮನುಷ್ಯರು ಒಂದು ಆಕಾರ ಇದ್ವಿ, ರಾಕ್ಷಸರು ಒಂದು ಆಕಾರ ಇದ್ವಿ, ದೇವರು ಅನ್ನೋರು ಒಂದು ಆಕಾರ ಇದ್ರು. ಅವಾಗ ಹಿಂದಿಂತಾರ ಹಿಂಗೆ ಹಿಂಗೆ ಆಕಾರ ಅಂತ ಚಿತ್ರ ತೋರಿಸಿದ್ರು. ಈಗಿನ ಕಾಲದಾಗ ಹೆಂಗೈತೆ ಅಂದ್ರೆ ಎಲ್ಲರೂ ಒಂದೇ ರೀತಿ ಆಕಾರ ಇರ್ತಾರೆ, ಮನುಷ್ಯರ ರೂಪದಾಗ ಇರ್ತೀವಿ ನಾವು. ಮನುಷ್ಯತ್ವದಿಂದ ನಡ್ಕೊಂಡಂದ್ರೆ ಮನುಷ್ಯರು, ಇನ್ನೊಬ್ಬ ಕೆಟ್ಟದ್ ಮಾಡಿದಂದ್ರೆ ರಾಕ್ಷಸರು, ಇನ್ನೊಬ್ಬ ಒಳ್ಳೇದು ಮಾಡಿದಂದ್ರೆ ದೇವರು. ಆ ದೇವ್ರ ಸ್ಥಾನದಾಗ ಪುರುಷೋತ್ತಮ ದರಕ್ ಸರು ಮತ್ತು ನಮ್ಮ ಈ ಬಾಲಚಂದ್ರ ಸರ್ ನಿಂತಾರಂತ ನಾನು ಅನ್ಕೊಂತೀನಿ. ಈ ಕೆಲಸ ಯಾರಿಗೂ ಮಾಡೋಕ್ಕಾಗೋದಿಲ್ರಿ. ಈಗ ಎಲ್ಲರೂ ದುಡಿಬೋದು, ದುಡಿದು ಬಂದು ಏನು ಮಾಡ್ತಾರೆ, ಅವ್ರು ಒಂದು ಸಂಬಳ ಬರುತ್ತಾ, ಅದನ್ನ ತೊಗೊಂಬಂದು ನಾವು ಇಂಥ ಸೇವಾ ಟ್ರಸ್ಟಿಗೆ ದಾನ ಕೊಡ್ಬೋದು, ಇಲ್ಲ ನಿಮ್ಮನ್ನು ಒಂದು ದಿವ್ಸ ಬಂದು ನಾವು ಹಿಂಗೆ ಮಾತಾಡ್ಸ್ಕೊಂಡು ಹೋಗ್ಬೋದು, ಅಥವಾ ನಿಮ್ಗೆ ಒಂದು ದಿವ್ಸ ಬಂದು ಇಂಥ ಕಾರ್ಯಕ್ರಮದಾಗ ನಿಮ್ಮನ್ನು ಒಂದು ದಿವಸ ಇಲ್ಲ ನಮ್ಮ ತಂದೆ ತಾಯಿ ನಿಮ್ಮಲ್ಲಿ ಕಂಡು ಹೋಗ್ಬೋದು ನಾವು. ಆದ್ರೆ ದಿನನಿತ್ಯ ಅವರು ತಮ್ಮ ಇದೊಂದು ಕಾಯಕ ಮಾಡ್ಕೊಂಡು ನಡೆಸ್ತಾರಲ್ಲ, ಇದನ್ನು ಎಲೆ ಮರೆ ಕಾಯಾಗಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ, ಇದು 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 ಏನೈತಿ ಈ ಗುಣ, ಈ ಒಂದು ಧ್ಯೇಯ, ಈ ಒಂದು ಮನಸ್ಸು, ಈ ಒಂದು ಏನಪ್ಪ ಕರುಣೆ, ಈ ಒಂದು ತಾಯ್ತನ ಎಲ್ಲರಿಗೂ ಬರಕ್ಕೆ ಸಾಧ್ಯ ಇಲ್ಲ. ಇದು ಏನು ಯಾರಿಗೆ ಬರಕ್ಕೆ ಸಾಧ್ಯ ಐತ್ರಿ? ನೀವು ದೇವ್ರದೊಳಗೆ ನಿಂದ್ರಿ, ಅಲ್ಲೇ ನೋಡ್ರಿ ನೀವು. ಈಗ ಎಲ್ಲಾರನ್ನೂ ಒಂದೇ ದೃಷ್ಟಿಯನ್ನು ನೋಡ್ತಿರ್ತಾನ ಅವ. ದೇವ್ರು ಎಲ್ಲರನ್ನೂ ಒಂದೇ ದೃಷ್ಟಿ ನೋಡ್ತಾನೆ, ಬಡವನು ಒಂದೇ ದೃಷ್ಟಿಯ ನೋಡ್ತಿರ್ತಾನೆ, ಸಾಲಿ ಕಲ್ತವನು ಒಂದೇ ದೃಷ್ಟಿ ನೋಡ್ತಾನೆ, ಶ್ರೀಮಂತನು ಒಂದೇ ದೃಷ್ಟಿಯಿಂದ ನೋಡ್ತಿರ್ತಾನ ಅವ. ಹಂಗೆ ನಿಮ್ಮ ಎಲ್ಲರನ್ನೂ ಅವ್ರು ಯಾವುದೇ ಭೇದ ಭಾವಲೆಲ್ಲ ನೋಡ್ತಾರಲ್ಲ, ಅವರೇ ನಿಮ್ಮ ತಂದೆ ತಾಯಿ ಇದ್ದಂಗೆ, ಅವರೇ ನಿಮ್ಮ ದೇವ್ರಿದ್ದಂಗೆ. ಅದಕ್ಕೆ.